ತುಂಬಾ ಖ್ಯಾತಿ ಪಡೆದಿದ್ದು ಯಾವ ಸೀರಿಯಲ್ ಮೂಲಕ ಅಂತಂದ್ರೆ ಸಿಲ್ಲಿ ಲಲ್ಲಿ.
ಈಗಿಂದೀಗ್ಲೇ ಈ ಎರಡು ಸಮಸ್ಯೆಗಳಿಗೆ ಪರಿಹಾರ ಕಂಡು ಹಿಡಿದ್ರೆ ಸರಿ.
ಈಗ ಬಿಗ್ ಬಾಸ್ ಮನೆ ಒಳಗಡೆ ಗ್ರ್ಯಾಂಡ್ ಎಂಟ್ರಿಯನ್ನ ಪಡ್ಕೊಳ್ತಾ ಇದ್ದಾರೆ.
ಏನು ಏನ್ ನಡೀತಾ ಇದೆ ಇಲ್ಲಿ?
ಆ ಸೈಲೆಂಟ್ ಆಗಿರ್ತಾರ, ವೈಲೆಂಟ್ ಆಗಿರ್ತಾರ, ಜಾಸ್ತಿ ಮಾತಾಡ್ತಾರ? ನಮಸ್ತೆ, ನೀವು ನೋಡ್ತಾ ಇದ್ದೀರಾ filmibeat kannada, ನಾನು ಯಶವಂತ್. ಬಿಗ್ ಬಾಸ್ ಸೀಸನ್ ಹನ್ನೆರಡು ಈಗಾಗಲೇ ಶುರುವಾಗಿದೆ. ಕಂಟೆಸ್ಟೆಂಟ್ಗಳು ಈಗಾಗಲೇ ಒಂದೊಂದಾಗಿ ರಿವೀಲ್ ಆಗ್ತಾ ಇದೆ. ಸೊ ಈಗ ಬಿಗ್ ಬಾಸ್ ಮನೆ ಒಳಗಡೆ ಹೋಗ್ತಾ ಇರುವಂಥ ಮತ್ತೊಬ್ಬ ಕಂಟೆಸ್ಟೆಂಟ್ ಯಾರು ಅಂತಂದ್ರೆ Manju Bhashini ಅವರು. ಸೊ Manju Bhashini ಆ ಇವರ ಇವ್ರ ಬಗ್ಗೆ ಒಂದಷ್ಟು ವಿಚಾರಗಳನ್ನ ಹೇಳಬೇಕು ಅಂತಂದ್ರೆ ತುಂಬಾ ಖ್ಯಾತಿ ಪಡೆದಿದ್ದು ಯಾವ ಸೀರಿಯಲ್ ಮೂಲಕ ಅಂತಂದ್ರೆ ಸಿಲ್ಲಿ ಲಲ್ಲಿ, ಒಂದು ದೊಡ್ಡ ಮೆಗಾ ಸೀರಿಯಲ್ ಅಂತಾನೆ ಹೇಳ್ಬೋದು. ಕಾಮಿಡಿ ಸೀರಿಯಲ್, ಸಾಕಷ್ಟು ಜನರ ಹಾಟ್ ಫೇವ್ರೆಟ್ ಸೀರಿಯಲ್ ಕೂಡ ಇದಾಗಿತ್ತು. ಇದರಲ್ಲಿ ಲಲಿತಾಂಬ ಅನ್ನೋ ಒಂದು ಪಾತ್ರವನ್ನ ಮಾಡ್ತಾ ಇದ್ರು. ಅದರಲ್ಲಿ ಸಮಾಜ ಸೇವಕಿ ಪಾತ್ರವನ್ನ ನಿರ್ವಹಿಸ್ತಾ ಇದ್ರು. ಸೊ ಎಷ್ಟರ ಮಟ್ಟಿಗೆ ಆ ಒಂದು ಪಾತ್ರ ಫೇಮಸ್ ಆಗಿತ್ತು ಅಂತ ಪ್ರತಿಯೊಬ್ಬರು ಕೂಡ ಗೊತ್ತು. ಅದಾದ್ಮೇಲೆ Manju Bhashini ಎಲ್ಲಿ ಹೋಗ್ಬಿಟ್ರು ಅಂತ ಯಾರೂ ಕೂಡ ಗೊತ್ತೇ ಆಗಲಿಲ್ಲ. ಅಷ್ಟರ ಮಟ್ಟಿಗೆ ಒಂದು ದೊಡ್ಡ ಗ್ಯಾಪ್ ಅನ್ನೇ ಅವ್ರು ತಗೊಂಡ್ರು. ಅದಾದ್ಮೇಲೆ ಪುಟ್ಟಕ್ಕನ ಮಕ್ಕಳು ಝೀನಲ್ಲಿ ಪ್ರಸಾರ ಆದಂಥ ಆ ಒಂದು ಸೀರಿಯಲ್ನಲ್ಲಿ ಮತ್ತೆ ಅವರು ಕಾಣಿಸ್ಕೊಳ್ತಾರೆ. ಬಡ್ಡಿ ಬಂಗಾರಮ್ಮ ಅನ್ನೋ ಒಂದು ಸ್ಟ್ರಾಂಗ್ ಪಾತ್ರದ ಮೂಲಕ ಒಂದು ಕಮ್ಬ್ಯಾಕ್ ಮಾಡ್ತಾರೆ. ಒಂದು ಒಳ್ಳೆ ನೇಮನ್ನು ಕೂಡ ಆ ಒಂದು ಪಾತ್ರ ಅವರಿಗೆ ತಂದುಕೊಡ್ತು. ಆ್ಯಂಡ್ ಈಗ ಬಿಗ್ ಬಾಸ್ ಮನೆ ಒಳಗಡೆ ಗ್ರ್ಯಾಂಡ್ ಎಂಟ್ರಿಯನ್ನ ಪಡ್ಕೊಳ್ತಾ ಇದ್ದಾರೆ. ಆ್ಯಂಡ್ ಪ್ರತಿ ಒಂದು ಸೀಸನಲ್ಲೂ ಕೂಡ ನಾವು ನೋಡೋದಾದ್ರೆ ಒಂದು ಹಳೆಯ ಸೀರಿಯಲ್ ಮುಖವನ್ನು ಕರ್ಕೊಂಬರೋದು ವಾಡಿಕೆ ಅಂತಲೇ ಹೇಳ್ಬೋದು. ಈ ಹಿಂದೆ ನಾವು ನೋಡೋದಾದ್ರೆ ಹಂಸ ಅವ್ರನ್ನ ಕರ್ಕೊಂಬಂದಿದ್ರು. ಅವರು ಸೀರಿಯಲ್ನಲ್ಲೂ ಕೂಡ ಫೇಮಸ್ ಆ್ಯಂಡ್ ಸಿನಿಮಾದಲ್ಲೂ ಕೂಡ ಫೇಮಸ್. ಆ ಥರ ಒಂದು ಹಿರಿಯರು ಯಾರು ಅಂತ ಅಂದರೆ ಆ ಹಂಸ ಅವ್ರನ್ನ ಕರ್ಕೊಂಬಂದಿದ್ರು. ಆ ಸಾಲಿಗೆ ಈಗ ಮಂಜು ಭಾಷಿಣಿಯ ಎಂಟ್ರಿ ಕೂಡ ಆಗಿದೆ. ಆ್ಯಂಡ್ ಅವರ ಒಂದು ಪರ್ಸ್ನಲ್ ಲೈಫ್ ಬಹುಶಃ ಯಾರಿಗೂ ಗೊತ್ತಿಲ್ಲ. ಆ್ಯಂಡ್ ಬಿಗ್ ಬಾಸ್ ಮೂಲಕ ಒಂದಷ್ಟು ಪರ್ಸ್ನಲ್ ಲೈಫ್ ಅಂದರೆ ಪರ್ಸ್ನಲ್ ಲೈಫಲ್ಲಿ ಅವ್ರು ಯಾವ ರೀತಿಯಾಗಿರ್ತಾರೆ, ಸೈಲೆಂಟ್ ಆಗಿರ್ತಾರ, ವೈಲೆಂಟ್ ಆಗಿರ್ತಾರ, ಜಾಸ್ತಿ ಮಾತಾಡ್ತಾರ, ಆ್ಯಂಡ್ ಟಾಸ್ಕ್ಗಳು ಅಂತ ಬಂದಾಗ ಎಷ್ಟರ ಮಟ್ಟಿಗೆ ನಿರ್ವಹಿಸಬಹುದು, ಎಲ್ಲ ಕುತೂಹಲ ಕೂಡ ಇದೆ. ಸೊ ಹಾಗಾಗಿ Manju Bhashini ಈಗ ತಾನೇ ಬಿಗ್ ಬಾಸ್ ಮನೆ ಒಳಗಡೆ ಎಂಟ್ರಿನ ಪಡ್ಕೊಂಡಿರೋದ್ರಿಂದ ಒಂದಷ್ಟು ಜನರು ಏನೆಲ್ಲ ಒಳಗಡೆ ಹೋಗ್ತಾ ಇದ್ದಾರೆ, ಘಟಾನುಘಟಿಗಳು ಒಂದಷ್ಟು ಜನ ಹೋಗ್ತಾ ಇದ್ದಾರೆ. ಅವರ ಮಧ್ಯದಲ್ಲಿ ಯಾವ ರೀತಿಯಾಗಿ ಇವರು ಟಾಸ್ಕ್ಗಳನ್ನ ಮಾಡ್ತಾರೆ, ಯಾವ ರೀತಿಯಾಗಿ ತಮ್ಮನ್ನು ಬಿಗ್ ಬಾಸ್ ಮನೆ ಒಳಗಡೆ ಕಾಪಾಡ್ಕೊಳ್ತಾರೆ ಆ್ಯಂಡ್ ಒಂದಷ್ಟು ಕ್ಯೂರಿಯಸ್ ಇರೋದ್ರಿಂದ ಎಸ್ ಆಬ್ವಿಯಸ್ಲಿ ನಾವೆಲ್ಲರೂ ಕೂಡ ವೇಟ್ ಮಾಡ್ತಾ ಇದ್ದೀವಿ. ಆ್ಯಂಡ್ ಫನ್ನಾಗಿ ಏನಾದರೂ ಇರುತ್ತಾ ಅವರ ಒಂದು ಕ್ಯಾರೆಕ್ಟರ್, ಇಲ್ಲ ಸೀರಿಯಸ್ ಆಗಿರ್ತಾರ? ಸೊ ನನಗಂತೂ ಗೊತ್ತಿಲ್ಲ. ಬಟ್ ಬಿಗ್ ಬಾಸ್ ಮನೆ ಒಳಗಡೆ ಅವರು ಯಾವ ರೀತಿಯಾಗಿ ಇರ್ತಾರೆ, ಎಷ್ಟು ದಿನಗಳ ಕಾಲ ಇರ್ತಾರೆ, ಸೊ ಎಷ್ಟು ದಿನ ಅವರು ಸರ್ವೈವಲ್ ಆಗ್ತಾರೆ ಅನ್ನೋ ಒಂದು ಕ್ಯೂರಿಯಸ್ ಇರೋದ್ರಿಂದ ಈಗ ತಾನೇ ಅವರು ಸೆಕೆಂಡ್ ಕಂಟೆಸ್ಟೆಂಟ್ ಆಗಿ ಎಂಟ್ರಿನ ಕೊಟ್ಟಿದ್ದಾರೆ. ಕಾದು ನೋಡೋಣ ಯಾವ ರೀತಿಯಾಗಿ ಆಟ ಆಡ್ತಾರೆ ಅಂತ. ಆ್ಯಂಡ್ ಈ ಒಂದು ಕಂಟೆಸ್ಟೆಂಟ್ಗಳ ಬಗ್ಗೆ ಎಕ್ಸ್ಕ್ಲೂಸಿವ್ ಅಪ್ಡೇಟ್ ನಿಮಗೆ filmibeat ಹತ್ರ ಸಿಗ್ತಾ ಹೋಗುತ್ತೆ, ಮಿಸ್ ಮಾಡದೆ ನೋಡ್ತಾ ಹೋಗಿ.